ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. RCB ನಿನ್ನೆ CSK ವಿರುದ್ಧ 2 ರನ್ಗಳಿಂದ ಭರ್ಜರಿಯಾಗಿ ಗೆದ್ದಿದೆ ಅಂತಲೇ ಹೇಳ್ಬೋದು. ನಿನ್ನೆ ಹೈ ವೋಲ್ಟೇಜ್ ಮ್ಯಾಚ್ ಆದರೆ ಇತ್ತು ಮತ್ತು ಆ ಪಂದ್ಯದಲ್ಲಿ ಭರ್ಜರಿಯಾಗಿ ಗೆದ್ದಿದೆ ನಮ್ಮ RCB ತಂಡ. ಇನ್ನು ಈ ಗೆಲುವಿಗೆ ಪ್ರಮುಖ ಕಾರಣ ಅದು ಯಶ್ ದಯಾಳ್ ಅಂತಲೇ ಹೇಳ್ಬೋದು ಕೊನೆಯ ಓವರ್ನಲ್ಲಿ. ಇನ್ನು ಈ ಗೆಲುವಿಗೆ ಪ್ರಮುಖ ಕಾರಣ ಆದಂಥ ಯಶ್ ದಯಾಳ್ ಅವರು 2 ರನ್ಗಳಿಂದ ನಮ್ಮ RCB ತಂಡಕ್ಕೆ ಗೆಲುವು ಆದರೆ ಒದಗಿಸಾದರೆ ಕೊಡ್ತಾರೆ. ಇನ್ನು ಈ ಗೆಲುವು ಕಂಡ ಮೇಲೆ ನಮ್ಮ RCBಯ ಯಶ್ ದಯಾಳ್ ಅವರು ಕಣ್ಣೀರಾದರೆ ಇಟ್ಟಿದ್ದಾರೆ. ಹಾಗಾದರೆ ಯಾಕೆ ಅತ್ತಾರಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ RCB ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳೋದು ಮರಿಬೇಡಿ. ಇನ್ನು ಈ ಬಾರಿ IPL ನಮ್ಮ RCB ತಂಡ ಕಪ್ ಹೊಡೆಯುತ್ತಾ ಇಲ್ವಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ನಿನ್ನೆ ನಮ್ಮ RCB ತಂಡ ಬಂದ್ಬಿಟ್ಟು ಬ್ಯಾಟಿಂಗ್ನಲ್ಲಿ ಬೆಂಕಿ ಪ್ರದರ್ಶನ ಆದರೆ ಕೊಟ್ಟಿತ್ತು. ಅದೇ ರೀತಿಯಾಗಿ ಬೌಲಿಂಗ್ನಲ್ಲೂ ಕೂಡ ಸ್ವಲ್ಪ ಕಳಪೆ ಮಟ್ಟದಲ್ಲಿ ಆದರೆ ಪ್ರದರ್ಶನ ಮಾಡ್ತಂತಲೇ ಹೇಳ್ಬೋದು. ಪವರ್ ಪ್ಲೇ ಮತ್ತು ಮಿಡಲ್ ಓವರ್ನಲ್ಲಿ ಲಾಸ್ಟ್ ಡೆತ್ತಲ್ಲಿ ಆದರೆ ಕಮ್ಬ್ಯಾಕ್ ಮಾಡುತ್ತೆ ನಮ್ಮ RCB ತಂಡ. ಇನ್ನು ಇದೆಲ್ಲ ಆದ ಮೇಲೆ ಲಾಸ್ಟ್ ಕೊನೆಯ ಓವರ್ಗೆ 14 ರನ್ ಆದರೆ ಬೇಕಾಗಿರುತ್ತೆ. ಸ್ಟ್ರೈಕ್ನಲ್ಲಿ MS Dhoni, Jadeja ಇರ್ತಾರೆ ಅಂತಲೇ ಹೇಳ್ಬೋದು. MS Dhoni ಅವರನ್ನು LBW ಮಾಡ್ತಾರೆ ಯಶ್ ದಯಾಳ್. ಆ ಕಾರಣದಿಂದಾಗಿ ನೆಕ್ಸ್ಟ್ ಶಿವಮ್ ದುಬೆ ಆದರೆ ಬರ್ತಾರೆ. ಶಿವಮ್ ದುಬೆ ಅವರು ಬರ್ತಿದ್ದಂಗೆ ಒಂದು ಸಿಕ್ಸ್ ಆದರೆ ಹೊಡಿತಾರೆ. ಇನ್ನು ಶಿವಮ್ ದುಬೆ ಸಿಕ್ಸ್ ಹೊಡಿತಿದ್ದಂತೆ ಅದು ಕೂಡ ನೋ ಬಾಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಆಲ್ ಆಗಿ ಈ ಪಂದ್ಯ ನಮ್ಮಿಂದ ಬಿಟ್ಟು ಹೋಯಿತು ಮತ್ತು ಈ ಪಂದ್ಯವನ್ನು ನಾವು RCB ತಂಡದವರು ಸೋತೆವಂತ ಅಂದುಕೊಂಡಿದ್ದೆವು. 3 ಬಾಲ್ಗೆ 6 ರನ್ ಆದರೆ ಬೇಕಾಗಿರುತ್ತೆ. ಆ ಟೈಮ್ನಲ್ಲಿ ಯಶ್ ದಯಾಳ್ ಅವರು ಮ್ಯಾಜಿಕ್ ಮತ್ತು ಮಿರಾಕಲ್ ಆದರೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಈ ಪಂದ್ಯವನ್ನು 2 ರನ್ಗಳಿಂದ ಗೆಲ್ಲಿಸಿ ಆದರೆ ಕೊಡ್ತಾರೆ. ಈ ಗೆಲ್ಲಿಸಿ ಕೊಟ್ಟ ಮೇಲೆ ಯಶ್ ದಯಾಳ್ ಅವರು ಕಣ್ಣೀರಿಡ್ತಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಯಶ್ ದಯಾಳ್ ಅವರು ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನಲ್ಲಿ ಏನೆಲ್ಲ ಹೇಳಿದ್ದಾರೆ ಅಂತಂದರೆ, ಕಣ್ಣೀರಿಡುತ್ತಾ ಮಾತನಾಡಿದಂಥ ಯಶ್ ದಯಾಳ್ ಅವರು, ನಮ್ಮ RCB ತಂಡ ಈ ಮ್ಯಾಚನ್ನು ಸೋಲ್ತೇವಂತ ನಾವು ಅಂದ್ಕೊಂಡಿದ್ದೆವು. ಆ ಥರ ಪ್ರೆಷರ್ ಆದರೆ ಬಿದ್ದಿತ್ತು ಮತ್ತು ನಾನು ಒಂದು ಯಾರ್ಕರ್ ಹಾಕೋಕ್ಕೆ ಟ್ರೈ ಆದರೆ ಮಾಡಿದೆ ಶಿವಮ್ ದುಬೆಗೆ, ಅದು ಕೂಡ ಫುಲ್ ಟಾಸ್ ಆಗಿ ಹೋಯಿತು ಮತ್ತು ನಾನು ನೋಬಾಲ್ ಹಾಕ್ತೀನಂತ ಅಂದ್ಕೊಂಡಿರಲಿಲ್ಲ ಎಂದು ಯಶ್ ದಯಾಳ್ ಆದರೆ ಹೇಳಿದ್ದಾರೆ. ಅದರ ಬಗ್ಗೆ ಸ್ವಲ್ಪ ನನಗೆ ಟೆನ್ಷನ್ ಆಗಿತ್ತು ಎಂದು ಯಶ್ ದಯಾಳ್ ಹೇಳುವ ಮೂಲಕ ಕಣ್ಣೀರಾದರೆ ಇಟ್ಟಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.